ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ ಇಂದಿನ ಈ ವಿಶೇಷವಾದ ಕಾರ್ಯಕ್ರಮ ಚಿನ್ನರ ಐಸಿರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಒಂದು ವಿಶೇಷವಾದ ಪ್ರತಿಭೆಯನ್ನು ಪರಿಚಯಿಸುತ್ತಿದ್ದೇವೆ ಈ ವಿಶೇಷವಾದ ಪ್ರತಿಭೆಯನ್ನು ಪರಿಚಯಿಸಿಕೊಳ್ಳೋಣ ಶರಣು ನೀನ್ ಹೆಸರು ಹೇಳ್ತೀಯಾ ಎಷ್ಟನೇ ಕ್ಲಾಸ್ ಓದ್ತಿದ್ಯಾ ಎಷ್ಟು ವರ್ಷ ನಿನಗೆ ಒಂಬತ್ತು ಯಾವ ಸ್ಕೂಲಲ್ಲಿ ಓದ್ತಿದ್ಯಾ ಎಸ್ ಎಮ್ ಇಂಗ್ಲೀಷ್ ಮೀಡಿಯಂ ಎಸ್ ಎಮ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಓಕೆ ನಿಮ್ಮ ಸ್ಕೂಲ್ ಅಂದರೆ ನಿನಗೆ ಹೇಳಬೇಕು ಅಂತ ಎಲ್ಲಿಗೆ ಬಂದಿದ್ಯಾ ಕಂಟ್ರೀಸ್ ವರ್ಡ್ ವರ್ಡ್ ಟೂರ್ ಇವತ್ತು ನೀನು ನಮಗನ್ನೆಲ್ಲ ವರ್ಡ್ ಟೂರಿಗೆ ಕರ್ಕೊಂಡು ಹೋಗ್ತಿದ್ಯಾ ಅಲ್ವಾ ಓಕೆ ಅದ್ರ ಬಗ್ಗೆ ಒಂದಷ್ಟು ಕ್ವೆಶನ್ಸ್ನ ನಾನು ನಿನಗೆ ಕೇಳಲಾ ಹೇಳ್ತೀಯಾ ಆನ್ಸರ್ ಮಾಡ್ತೀಯಾ ಸ್ಟಾರ್ಟ್ ಮಾಡೋಣ ಓಕೆ ಸೋಲar ಸಿಸ್ಟಮ್ ಅಲ್ಲಿ ಎಷ್ಟು ಪ್ಲಾನೆಟ್ಸ್ ಇದೆ 8 ಪ್ಲಾನೆಟ್ಸ್ ಹೇಳ್ತೀಯಾ ಅದರ ಹೆಸರುನಾ ಎಸ್ ಹೇ ಮರ್ಕರಿ ವีนಸ್ ಅರ್ಥ ಮಾರ್ಸ್ ಜುಪಿಟರ್ ಸ್ಯಾಟರ್ನ್ ಯುರೇನಸ್ ಎಷ್ಟು ಕಂಟ್ರೀಸ್ ಇದೆ ನಮ್ಮ ಬೋರ್ಡ್ ಅಲ್ಲಿ 195 ಕಂಟ್ರೀಸ್ okay, ಓಕೆ 195 ಕಂಟ್ರೀಸ್ ಇದೆ ಎಷ್ಟು ಓಷನ್ಸ್ ಇದೆ 메జర్ ಓಷನ್ಸ್ 5 ಎಸ್ ಟೆಲ್ ಮೀ ಪೆಸಿಫಿಕ್ ಓಷನ್ ಅಟ್ಲಾಂಟಿಕ್ ಓಷನ್ ಇಂಡಿಯನ್ ಓಷನ್ ಆರ್ಕ್ಟಿಕ್ ಓಷನ್ ಸೌತ್ern ಓಷನ್ ಕಾಂಟಿನೆಂಟ್ಸ್ 7 ಏಷ್ಯಾ ಆಫ್ರಿಕಾ ನಾರ್ತ್ ಅಮೇರಿಕಾ ಸೌತ್ ಅಮೇರಿಕಾ ಯೂರೋಪ್ ಆಸ್ಟ್ರೇಲಿಯಾ ಅಂಟಾರ್ಟಿಕಾ ಓಕೆ ಅಷ್ಟು ಕಂಟ್ರೀಸ್ ಹೆಸರು ನಿನಗೆ ಗೊತ್ತಿದೆಯಾ ಹ್ಞೂ ಕಾಂಟಿನೆಂಟ್ಸ್ ವೈಸ್ ನಾನು ಹೇಳ್ತಾ ಹೋಗ್ತೀನಿ ನೀನಾದರೂ ಹೆಸರುಗಳನ್ನ ಹೇಳ್ತೀಯಾ ಓಕೆ ಮೊದಲಿಗೆ ಏಷ್ಯಾದಿಂದ ಸ್ಟಾರ್ಟ್ ಮಾಡೋಣ ಏಷ್ಯಾದಲ್ಲಿರೋ ಅಷ್ಟು ಕಂಟ್ರೀಸ್ ಹೆಸರು ಹೇಳು ಆರ್ ಫಾರ್ಟಿ ಏಯ್ಟ್ ಕಂಟ್ರೀಸ್ ಇನ್ ಏಷ್ಯಾ ಹ್ಞೂ ചൈന ഇന്ത്യ ഇന്തോനേഷ്യ പാകിസ്ഥാൻ ബംഗ്ലാദേശ് ജപ്പാൻ ഫിലിപ്പൈൻസ് വിയറ്റ്നാം തർക്കി ഇറാൻ തായ്ലാൻഡ് മൈമാർ സൗത്ത് കൊറിയ ഇറാഖ് ആഫ്ഗാനിസ്ഥാൻ സൗദി അറേബ്യ उजबाकिस्तान मलेशिया यामेन नेपाल नॉर्थ कोरिया श्रीलंका कजाकिस्तान सीरिया कंबोडिया जॉर्डन अजरबैजान यूनाइटेड अरब एमिरेट्स ताजास्तान इसे लॉस लेबेलोन किर्गिस्तान तरक्मिस्तान सिंगापुर स्टेट ऑफ पैरिस्तान कुवैत जियोगिया मैंगोलिया आर्मीनिया बहारे टाइमोल स्रस् भूतान मोलिवस अफ्रीका

టునీసౌన్ టోగో సైడోలయన్ లిబ్యా కాంగో లెబీరియా సెంట్రల్ ఆఫ్రికా రిపబ్లిక్ మారిట్రియ ఎరిట్రియ నెమీబియా గ్యాంబియా బోర్స్వనా గ్యాబన్ నెసెటో గ్యూనియో అక్వటోరియల్ గ్యూనియో మారిషియస్ ఎస్వాతీని మాంటెగ్రో జబౌటి కమారోస్ క్యాబోవర్డి సుతో ప్రిన్సిప్ సాచలెస్ యూరోప్ యూరపల్ ఎస్ట్ కంట్రీస్ ఇది દેર આર ફાર્ટી ફોર્ કન્ટ્રીસ યુરોપ રશિયા જર્મની યુનિટેડ કિંગડમ ફ્રાન્સલી സ്പെയിൻ യുക്രൈൻ പോലാൻഡ് റൊമാനിയ നെതർലൻഡ് ബെൽജിയം സജ്ജ് റിപ്പബ്ലിക് ഗ്രീസ് പോർച്ചുഗാൽ സ്വീഡൻ നങ്കേരി ബൊലാര്യൂസ് ഓസ്ട്രിയ സർബിയ സ്വിസർലാൻഡ് ബൾഗേരിയ ഡെൻമാർക്ക് ഫിൻലൻഡ് സ്ലോവക്കിയ നോർവേ ഇർലാൻ ക്രൊയോട്ടിയ മോൾഡോവ ബസ്നിയൻഡർജോവിന അൽബാനിയ ലിത്യുവാനിയ നോർത്ത് മാക്സിഡോണിയ സ്ലോവേനിയ ലാറ്റ്വിയ ഇസ്റ്റോണിയ മോണ്ടെഗ്രോ ലുക്സ്മാക്സ്ബെർഗ് മാൾട്ട ಐಸ್ಲ್ಯಾಂಡ್ ಅಂಡೋರಾ ಮೊನಾಕೊ ಲಿಟ್ಸ್ಟೆನ್ಸ್ಟಿನ್ ಸ್ಯಾನ್ಮರಿನೋ ಓರಿಸಿ ಲ್ಯಾಟಿನ್ ಅಮೆರಿಕಾ ಅಂಡ್ ಕೆರೀಬಿಯನ್ ಇದರಲ್ಲಿ ಎಷ್ಟು ಕಂಟ್ರೀಸ್ ಇದೆ ಯಾವ್ಯಾವುದು ദർ ആർ തട്ടി ത്രീ കൺട്രീസ് ഇൻ ലാറ്റൻ അമേരിക്ക ആൻഡ് കെരിബിയൻ ബ്രസീൽ മെക്സിക്കോ കൊലംബിയ അർജൻറ്റൈന പെരു വാനുസുവല ചില്ലെ ഡ്യോട്ട്മാല ആക്സുഡോർ ബൊലിവിയ ഇറ്റലി ക്യുബ ഡോമിനിക്കൻ റിപ്പബ്ലിക് കോലരി പരാഗിയോ നിഗർഗ്യ എൽസോ കോസ്റ്റനമാ യുറോഗ്യൂർ जमैका, त्रिनीड एंड टोबैगो गुयाना सूरी नेम ब्रेलिज बहामाज बर्बुडा सैंट ल्यूसिया सैंट किट्स एंड नेविस ग्रेनेडा, डोमाइका सैंट लूसी स्टेट कैपिटल फील्ड है यूनियन टेरिटरीज कोता हेड क्या यस हेड अंडमान एंड निकोबार पोर्ट ब्लेयर चंडीगढ़ चंडीगढ़ दादरा नगर हवेली दमन एंड दीव यानी दिल्ली दिल्ली पुदुचेरी ಲಕ್ಷ್ವ ಕವರತಿ ವೆರಿ ಗುಡ್ ಹೆಂಗೆ ಕಲ್ತ್ಕೊಂಡೆ ಹೆಂಗ್ ಇಷ್ಟೆಲ್ಲ ನೆನಪಿಟ್ಕೊಂಡೆ ನೀನು ಏನು ಇಷ್ಟೊಂದು ನೆನ್ಪಿಟ್ಕೊಳಕ್ ಸೀಕ್ರೆಟ್ ಹೆಂಗ್ ನೆನ್ಪಿಟ್ಕೊಂಡೆ ಇದನ್ನೆಲ್ಲ ಅಮ್ಮ ಹೇಳ್ಕೊಟ್ರು ಮ್ಯಾಮು ಹೇಳ್ಕೊಟ್ರು ಪ್ರಾಕ್ಟೀಸ್ ಮಾಡಿಸ್ತಿದ್ರು ನಾನು ನೆನ್ಪಿಟ್ಕೊ ಪ್ರಾಕ್ಟೀಸ್ ದಿನದಲ್ಲಿ ಕಲಿತೆ ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸಲ್ಲಿ ಬಂದ್ಬಿಡ್ತಾ ಇಷ್ಟೂನು ಫಿಫ್ಟೀನ್ ಡೇಸಲ್ಲಿ ಕಲಿತಾ ಓಕೆ ವೆರಿ ಗುಡ್ ಇವಾಗ ಇಂಡ್ಯಾನೂ ಆಯಿತು ವರ್ಲ್ಡೂ ಆಯಿತು ಇಂಡ್ಯಾನೂ ಆಯಿತು ಇವಾಗ ನೆಕ್ಸ್ಟ್ ನಮ್ಮ ಸ್ಟೇಟಿಗೆ ಹೋಗೋಣ ಯಾವ್ದು ನಮ್ಮ ಸ್ಟೇಟು ಕರ್ನಾಟಕ ಕರ್ನಾಟಕ ನಮ್ಮ ಸ್ಟೇಟು ಕರ್ನಾಟಕದಲ್ಲಿ ನೀನು ಎಲ್ಲಿದೆಯಾ ಬ್ಯಾಂಗ್ಳೂರ್ ಬ್ಯಾಂಗ್ಳೂರಲ್ಲಿದೆಯಾ ಓಕೆ ಯಾವ ಸ್ಟೇಟ್ ನಿನಗೆ ಫೇವ್ರೇಟು ಮೈಸೂರು ಎಷ್ಟು ಡಿಸ್ಟಿಕ್ಸ್ ಇದೆ ನಮ್ಮ ಕರ್ನಾಟಕದಲ್ಲಿ ತರ್ಟಿ ಒನ್ ಡಿಸ್ಟಿಕ್ಸ್ ಇದೆ ಓಕೆ ಅಡ್ಮಿನಿಸ್ಟ್ರೇಟಿವ್ ಡಿವಿಷನ್ ಗೊತ್ತಾ ಕರ್ನಾಟಕದಲ್ಲಿ ನಿನಗೆ ಅಡ್ಮಿನಿಸ್ಟ್ರೇಟಿವ್ ಅಡ್ಮಿನಿಸ್ಟ್ರೇಟಿವ್ ಡಿವಿಷನ್ ಅಂತ ದೇರ್ ಆರ್ ಇನ್ ಕರ್ನಾಟಕ ಬೆಳಗಾವಿ ಡಿವಿಷನ್ ಬೆಂಗಳೂರು ಡಿವಿಷನ್ ಕಲಬುರ್ಗಿ ಡಿವಿಷನ್ ಮೈಸೂರು ಡಿವಿಷನ್ ಓಕೆ ವೆರಿ ಗುಡ್ ಬೆಳಗಾವಿ ಡಿವಿಷನ್ ಯಾವ್ಯಾವ ಡಿಸ್ಟ್ರಿಕ್ಸ್ ಇದೆ ಬೆಳಗಾವಿ ಡಿವಿಷನ್ ಅಲ್ಲಿ ದೇರ್ ಆರ್ ಸೆವೆನ್ ಡಿಸ್ಟಿಕ್ಸ್ ಇನ್ ಬೆಳಗಾವಿ ಡಿವಿಷನ್ ಬಾಗಲಕೋಟೆ ಡಿಸ್ಟಿಕ್ ಬೆಳಗಾವಿ ಡಿಸ್ಟಿಕ್ ಬಿಜಾಪುರ್ ಡಿಸ್ಟಿಕ್

वन डिस्टिकन कलबुर्गीशन की डिस्टिक बीदर डिस्टिक कलबुर्गीलिक रचूर दिस्टिटिरी डिस्ट्रिक विजयनगर डिस्टिक लास्टिव डिजन मैसूर मैसूर डिस्ट्रिक्ट देर ड्रिक्स इन मैसूर डिजन चामराजनगर ड्रिक ചിക്മഗളൂരു ദക്ഷിക് ദക്ഷിണ കന്നഡ ഡിസ്റ്റിക് ഹസനം ഡിറ്റിക് കൊടുക്കു ഡിസ്റ്റിക് മണ്ഡ്യ ദിസ്റ്റിക് മൈസൂർ ഡിസ്റ്റിക് ഉടുപ്പി ഡിസ്റ്റിക് ആ ഓക്കെ വെരി ഗുഡ് യവ്യാവ നോടിയ ഉടുപ്പി നോടിയ ഓക്കെ ആമേല മൈസൂർ മൈസൂർ ആമേല നോടിയ അഷേന ബാംഗ്ലൂർ അഷ്ട ചിക്ൂർ അത നോടി ഓക്കെ ഫൈൻ ನಿಮ್ಮ ಸ್ಕೂಲ್ ಹೆಸರೇನು ಹೇಳಿದೆ ಎಸ್ ಎಂ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಎಸ್ ಎಂ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಎಷ್ಟು ಇಷ್ಟ ನಿಮ್ಮ ಸ್ಕೂಲ್ ಅಂದರೆ ನಿಮಗೆ ತುಂಬ ಇಷ್ಟ ತುಂಬ ಇಷ್ಟ ಓಕೆ ಫೈನ್ ಸ್ಕೂಲಲ್ಲಿ ಫೇವ್ರೇಟ್ ಸಬ್ಜೆಕ್ಟ್ ಯಾವುದು ಇ ವಿ ಎಸ್ ಸೈನ್ಸ್ ಸೋಷಲ್ ಇನ್ ಇ ಸೈನ್ಸ್ ಸೋಷಲ್ ಓಕೆ ನೆಕ್ಸ್ಟ್ ಪ್ರೋಗ್ರಾಮಲ್ಲಿ ಮತ್ತೆ ಮೀಟ್ ಮಾಡೋಣ ಇಷ್ಟೊತ್ತು ನೀನು ನಮ್ಮ ಜೊತೆ ಕುತ್ಕೊಂಡು ಎಲ್ಲದನ್ನು ಶೇರ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಓಕೆ ನೋಡಿದ್ರಲ್ಲ ವೀಕ್ಷಕರೇ ಇಷ್ಟೊತ್ತು ಈ ಪುಟಾಣಿ ಎಷ್ಟೆಲ್ಲ ವಿಷಯಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ಲು ಅಂತ ಅವಳಿಗೆ ಧನ್ಯವಾದ ಹೇಳ್ತಾ ಇಂದಿನ ಈ ಕಾರ್ಯಕ್ರಮವನ್ನ ನಾವು ಮುಗಿಸೋಣ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ ನಿರಂತರವಾಗಿ ಬಸವ ಟಿವಿಯನ್ನು ವೀಕ್ಷಿಸುತ್ತೀರಿ ಶ್ರೀ ಬಸವ ಟಿವಿ ಇದು ಸಂಸ್ಕಾರದ ಬೆಳಕು ಶರಣು ಶರಣಾರ್ಥಿ ಶರಣು ಶರಣಾರ್ಥಿ